ಇಲ್ಲ, ಒಂದು ಭಾಳ ನೋವಿದೆ ನನಗೆ. ಯಾಕೆ ನೋವಿದೆ ಅನ್ನುವಂಥದ್ದು ಹೇಳ್ತೀನಿ ಅಂದ್ರೆ, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರೊಳಗೆ ವಾಸುದೇವ್ ಅವರು ಗೋಕಾಕ್ ಜಿಲ್ಲೆ ಆಗಬೇಕಂತೇಳಿ ವರದಿ ಕೊಡ್ತಾರೆ. ಅದಾದ ನಂತರ ಮತ್ತು ಮೂರು ಸಮಿತಿಗಳು, ಒಟ್ಟು ನಾಲ್ಕು ಸಮಿತಿಗಳು ವರದಿ ಕೊಡ್ತಾವೆ. ಎಪ್ಪತ್ತ್ಮೂರರಾಗ ವಾಸುದೇವನವರು ವರದಿ ಕೊಡ್ತಾರೆ, ಎಂಬತ್ನಾಲ್ಕರಾಗ ಹುಂಡೇಕರ್ ಅವರು ವರದಿ ಕೊಡ್ತಾರೆ, ಅದರ ನಂತರ ತೊಂಬ ಎಂಬತ್ತಾರರೊಳಗೆ ಗದ್ದಿಗೌಡರು ವರದಿ ಕೊಡ್ತಾರೆ, ಅದಾದಮೇಲೆ ಎರಡು ಸಾವಿರದ ಏಳರಲ್ಲಿ ಎಂ ಬಿ ಪ್ರಕಾಶ್ ಅವರು ವರದಿ ಕೊಡ್ತಾರೆ. ಹೀಗಾಗಿ ಈ ನಾಲ್ಕು ವರದಿಗಳು ಬಂದಿದ್ದು ಬಂದಿರುವಂಥದ್ದು ಗೋಕಾಕ್ ಜಿಲ್ಲೆ ಆಗಬೇಕಂತೇಳಿ. ಅದಕ್ಕಿಂತ ಪೂರ್ವ ಇತಿಹಾಸ ನಾವು ನೋಡಿದ್ರೆ ಬ್ರಿಟಿಷರು ಕೂಡ ಗೋಕಾಕನ್ನು ಜಿಲ್ಲಾ ಕೇಂದ್ರ ಮಾಡ್ಕೊಂಡಿದ್ರು. ಆದ್ರೆ ದುರ್ದೈವ ಏನಾಯಿತು ಅವರಿಗೆ, ಅಲ್ಲಿ ಗೋಕಾಕದ ಬೆಟ್ಟ ಏನು ಮಾಲಿಂಗೇಶ್ವರ ಬೆಟ್ಟ ಅಂತ ಏನು ಕರಿತೀವಿ, ಆ ಬೆಟ್ಟದ ಕಾವು ಅಂದರೆ ಹೀಟು ಅವ್ರಿಗೆ ತಡ್ಕೊಳಕ್ಕಾಗಲಿಲ್ಲ. ಹೀಗಾಗಿ ಅದನ್ನು ಅವರು ಶಿಫ್ಟ್ ಮಾಡಿ ಬೆಳಗಾವಿಗೆ ಬಂದು ತಮ್ಮ ಜಿಲ್ಲಾ ಕೇಂದ್ರವನ್ನು ಮಾಡ್ಕೋತಾರೆ ಬ್ರಿಟಿಷರ ಕಾಲದೊಳಗೆ. ಯಾಕೆ ಬ್ರಿಟಿಷರು ಮಾಡಿದ್ರು ಗೋಕಾಕ? ಅದು ಇಡೀ ಜಿಲ್ಲೆಗೆ ಮಧ್ಯವರ್ತಿ ಸ್ಥಳ. ಅದು ಭೌಗೋಳಿಕವಾಗಿ ನಾವು ಅಥಣಿಗೂ ಅಷ್ಟೇ ಕಿಲೋಮೀಟರ್ ಹೋಗ್ತೀವಿ, ಈ ಕಡೆ ಬೆಳಗಾವಿಗೂ ಅಷ್ಟೇ ಕಿಲೋಮೀಟರ್ ಬರ್ತೀವಿ. ಹೀಗಾಗಿ ಅಲ್ಲಿ ಇರ್ಬೇಕಂತೇಳಿ ಭೌಗೋಳಿಕವಾಗಿ ಮಾಡಿದ್ರು. ಅದರ ಹೀಟ್ನಿಂದ ಅವರು ಅನಿವಾರ್ಯವಾಗಿ ಅದನ್ನು ಸ್ಥಳಾಂತರ ಮಾಡಿ ಬೆಳಗಾವಿಗೆ ಬಂದರು, ಮಡೆನಾಡಿ ಮಲೆನಾಡಿನ ಒಂದು ಸೆರಗು ಅಂತೇಳಿ. ಹೀಗಾಗಿ ಅಲ್ಲಿಂದ ನಾವು ಏನು ವಂಚನೆಗೆ ಒಳಗಾಯಿದ್ವಿ ಅಥವಾ ನಮಗೇನು ಅನ್ಯಾಯ ಆಯಿತು ಅದು ಮುಂದುವರಿತು. ಈ ನಾಲ್ಕು ವರದಿಗಳು ವರದಿಯನ್ನು ಕೊಟ್ಟ ಮೇಲೂ ಕೂಡ ಬೇರೆ ಬೇರೆ ಕಾರಣದಿಂದ ಜಿಲ್ಲೆ ಇವತ್ತಾಗಲಿಲ್ಲ. ಇವತ್ತು ಎಲ್ಲಿಗೆ ಬಂದ್ಬಿಟ್ಟಿದಂದ್ರೆ ಇಡೀ ಸರ್ಕಾರ ಗೋಕಾಕ್ ಜಿಲ್ಲೆ ಮಾಡುವಲ್ಲಿ ಗೊಂದಲಕ್ಕೊಳಗಾಗಿದೆ. ಉದ್ದೇಶಪೂರ್ವಕವಾಗಿಯೇ ಗೊಂದಲಕ್ಕಿಡುವಂಥ ಪ್ರಯತ್ನಗಳು ನಡೆದು, ರಾಜಕೀಯ ಮೇಲಾಟಗಳು ನಡೆದು, ಹೀಗಾಗಿ ನಮ್ಮ ಜನರಿಗೆ ಅನ್ಯಾಯ ಆಗ್ಯದ. ಬಹುಶಃ ನಾಳೆ ಒಂದರಿಂದ ಜನಗಣತಿಯ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತಾವೆ. ಅವರು ಭಾಳ ಹಿಂದೆನೇ ಹೇಳಿದ್ರು. ಏನು ಹೇಳಿದ್ರು ಅಂದ್ರೆ, ನಾವು ಜನಗಣತಿಯ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆನೇ ನೀವು ಜಿಲ್ಲೆಯ ಗಡಿಗಳನ್ನು ಗುರುತಿಸ್ಕೊಳ್ಬೇಕು ಮತ್ತು ತಾಲೂಕಿನ ಗಡಿಗಳನ್ನು ಗುರುತಿಸ್ಕೊಳ್ಬೇಕು, ನಗರದ ಗಡಿಗಳನ್ನು ಗುರುತಿಸ್ಕೊಳ್ಬೇಕು, ಪಂಚಾಯಿತಿಯ ಗಡಿಗಳನ್ನು ಗುರುತಿಸ್ಕೊಳ್ಬೇಕು. ಒಂದು ವೇಳೆ ನೀವು ಅಲ್ಲಿ ಗುರುತಿಸಲಿಲ್ಲ ಅಂತಂದ್ರೆ ನಮ್ಮ ಪ್ರಕ್ರಿಯೆ ಮುಗಿಯುವವರೆಗೆ ಗುರುತಿಸೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಹೀಗಾಗಿ ಈ ಪ್ರಕ್ರಿಯೆ ಎರಡು ವರ್ಷ ಹಿಡಿತದ. ಯಾವುದು? ಜನಗಣತಿ ಪ್ರಕ್ರಿಯೆ. ಅವರು ಒಂದು ವರ್ಷಗಳ ಕಾಲ ಮನೆಯ ಗಣತಿ ಮಾಡ್ತಾರೆ, ಎಷ್ಟು ಮನೆಗಳದಾವ, ಎಲ್ಲೆಲ್ಲಿ ವಾಸವಾಗಿದ್ದಾರೆ ಜನ ಅನ್ನುವಂಥದ್ದನ್ನು ಗುರುತಿಸಿ, ಪಂಚಾಯಿತಿಗಳನ್ನು ಗುರುತಿಸಿ, ಆ್ಯಕ್ಚುಲಿ ಜನಗಣತಿ ಪ್ರಾರಂಭ ಆಗೋದು ಅದರ ನಂತರ ಪ್ರಾರಂಭ ಆಗ್ತದೆ. ಹೀಗಾಗಿ ಎರಡು ವರ್ಷಗಳ ಅವಧಿ ಇದಾಗೋದಿಲ್ಲ. ನಂಬರ್ ಒನ್, ಎರಡು ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೆಂಟಕ್ಕೆ ಹೋಯ್ತು. ಇಪ್ಪತ್ತೆಂಟಕ್ಕೆ ಸಹಜವಾಗಿ ಚುನಾವಣೆ ಬರ್ತದೆ.
ವಿಧಾನಸಭೆ ಚುನಾವಣೆ ವಿಧಾನಸಭೆ ಚುನಾವಣೆ ಮುಗಿತಿದ್ದಂಗೆ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಲೋಕಸಭೆ ಚುನಾವಣೆ ಬರ್ತಾವೆ. ಅಂದರೆ ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೈದರಾಗ ಮಾತಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಈ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇರೋದ್ರಿಂದ ಬಹುಶಃ ಜಿಲ್ಲಾ ರಚನೆ ಮಾಡಲಿಕ್ಕೆ ವಿಳಂಬ ಆಗಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ಮಾಡ್ರಿ ಅಂತ ಹೇಳಿದ್ವಿ. ಮತ್ತು ಇನ್ನು ನಾಲ್ಕೈದು ವರ್ಷ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಾದ್ರೆ ಆ ಅಂಥ ನಿರ್ಣಯಗಳನ್ನು ತಕ್ಷಣ ಸರ್ಕಾರ ತಗೋಬೇಕಾಗಿತ್ತು. ಸರ್ಕಾರ ತಗೋಲ್ಲಿ ಗೊಂದಲಕ್ಕೆ ಒಳಗಾದರೂ ನಮ್ಮ ರಾಜಕೀಯ ಮೇಲಾಟಗಳು ಹೆಚ್ಚಾಗಿದ್ದರಿಂದ ನಿರ್ಣಯ ತಗೊಳಕ್ಕಾಗಿಲ್ಲ. ಅದರಿಂದ ನನ್ನ ಮನಸ್ಸಿಗೆ ನೋವಿದೆ. ಗೋಕಾಕ್ ಜನ ಜಿಲ್ಲೆಯ ಕನಸೇನದ ಅದು ನನಸಾಗೋದು ಇನ್ನೂ ಒಂದಿಷ್ಟು ದೂರ ಹೋಯ್ತು ಅಂತ ಹೇಳಿ ಬೇಜಾರಾಗಿದೆ.